ಇಂದು ನಾವು ಒಂದು ಪ್ರಬಲ ಕಲ್ಪನೆಯ ಮೇಲೆ ಗಮನಹರಿಸುತ್ತೇವೆ. ಸರಿಯಾದ ಪ್ರಶ್ನೆಗಳನ್ನು ಕೇಳುವುದು ನಂಬಿಕೆಯನ್ನು ಬೆಳೆಸುತ್ತದೆ, ಮನಸ್ಸನ್ನು ತೆರೆಯುತ್ತದೆ ಮತ್ತು ಜನರು ಕ್ರಮ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಪ್ರಶ್ನೆಗಳು ವಿವರಣೆಗಳಲ್ಲ, ನಿಜವಾದ ಸಂಪರ್ಕವನ್ನು ಸೃಷ್ಟಿಸುತ್ತವೆ ಎಂದು Allan Pease ಕಲಿಸುತ್ತಾರೆ. ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ಮತ್ತು ಮೋದಿಕೇರ್ ಪ್ರಾಯೋಜಕತ್ವದಲ್ಲಿ ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಜನರು ತಮ್ಮ ಬಗ್ಗೆ ಮಾತನಾಡಲು ಇಷ್ಟಪಡುತ್ತಾರೆ. ಅವರು ಮಾತನಾಡಿದಾಗ ಅವರು ಕೇಳಿಸಿಕೊಂಡರು ಮತ್ತು ಗೌರವಿಸಲ್ಪಟ್ಟರು ಎಂದು ಭಾವಿಸುತ್ತಾರೆ. ಅವರಿಗೆ ನಿಜವಾಗಿಯೂ ಏನು ಬೇಕು ಎಂದು ಅರ್ಥಮಾಡಿಕೊಳ್ಳಲು ಪ್ರಶ್ನೆಗಳು ನಿಮಗೆ ಸಹಾಯ ಮಾಡುತ್ತವೆ. ಜನರು ತಮ್ಮ ಸ್ವಂತ ಉತ್ತರಗಳೊಂದಿಗೆ ವಿರಳವಾಗಿ ವಾದಿಸುತ್ತಾರೆ. ಪ್ರಶ್ನೆಗಳು ಒತ್ತಡವನ್ನು ತೆಗೆದುಹಾಕುತ್ತವೆ ಮತ್ತು ಪರಿಹಾರದ ಕಡೆಗೆ ಸಾಗಲು ಅವರಿಗೆ ಸುಲಭವಾಗಿಸುತ್ತದೆ. ಜನರನ್ನು ಮಾತನಾಡಿಸಲು ತೆರೆದ ಪ್ರಶ್ನೆಗಳನ್ನು ಬಳಸಿ. ಉದಾಹರಣೆಗೆ, ಈ ವರ್ಷ ನಿಮ್ಮ ಗುರಿಗಳು ಯಾವುವು? ಅಥವಾ ನೀವು ಆರ್ಥಿಕವಾಗಿ ಯಾವ ಸವಾಲುಗಳನ್ನು ಎದುರಿಸುತ್ತಿದ್ದೀರಿ? ಹೆಚ್ಚು ಆಳವಾಗಿ ಹೋಗಲು ತನಿಖಾ ಪ್ರಶ್ನೆಗಳನ್ನು ಬಳಸಿ. ಉದಾಹರಣೆಗೆ, ನೀವು ಮನೆಯಿಂದ ಕೆಲಸ ಮಾಡುವ ಬಗ್ಗೆ ಎಷ್ಟು ಸಮಯದಿಂದ ಯೋಚಿಸುತ್ತಿದ್ದೀರಿ? ಮತ್ತು ನಿಮಗೆ ಹೆಚ್ಚುವರಿ ಆದಾಯ ಏಕೆ ಬೇಕು? ತಮ್ಮ ಜೀವನದಲ್ಲಿನ ಅಂತರವನ್ನು ಗುರುತಿಸಲು ಸಹಾಯ ಮಾಡಲು ಸಮಸ್ಯೆ ಪ್ರಶ್ನೆಗಳನ್ನು ಬಳಸಿ. ಉದಾಹರಣೆಗೆ, ಹಠಾತ್ ಖರ್ಚು ಬಂದರೆ ಏನಾಗುತ್ತದೆ? ಅಥವಾ ನಿಮ್ಮ ಪ್ರಸ್ತುತ ಉಳಿತಾಯದೊಂದಿಗೆ ನೀವು ಆರಾಮದಾಯಕವಾಗಿದ್ದೀರಾ? ಮುಂದೆ ಯೋಚಿಸಲು ಸಹಾಯ ಮಾಡಲು ಭವಿಷ್ಯದ ಪ್ರಶ್ನೆಗಳನ್ನು ಬಳಸಿ. ಉದಾಹರಣೆಗೆ, ಮುಂದಿನ 3ರಿಂದ 5 ವರ್ಷಗಳಲ್ಲಿ ನಿಮ್ಮನ್ನು ಎಲ್ಲಿ ನೋಡುತ್ತೀರಿ? ಮತ್ತು ನಿಮಗೆ ಹೆಚ್ಚು ಸಮಯದ ಸ್ವಾತಂತ್ರ್ಯ ಬೇಕೋ ಅಥವಾ ಹೆಚ್ಚಿನ ಆದಾಯ ಬೇಕೋ? ಮೋದಿಕೇರ್ ಕಡೆಗೆ ಅವರನ್ನು ಸ್ವಾಭಾವಿಕವಾಗಿ ಕರೆದೊಯ್ಯಲು ಪರಿಹಾರ ಪ್ರಶ್ನೆಗಳನ್ನು ಬಳಸಿ. ಉದಾಹರಣೆಗೆ, ಮನೆಯಿಂದ ಗಳಿಸಲು ಒಂದು ಸರಳ ಮಾರ್ಗವನ್ನು ಅನ್ವೇಷಿಸಲು ನೀವು ಬಯಸುತ್ತೀರಾ?
ಅಥವಾ ಕೆಲಸ ಮಾಡುವ ವ್ಯವಸ್ಥೆಯನ್ನು ನಾನು ನಿಮಗೆ ತೋರಿಸಿದರೆ ಅದನ್ನು ನೋಡಲು ನೀವು ಸಿದ್ಧರಿದ್ದೀರಾ? ಪ್ರಶ್ನೆಗಳು ಪ್ರತಿರೋಧವನ್ನು ಕಡಿಮೆ ಮಾಡುತ್ತವೆ. ಜನರು ತಾವಾಗಿಯೇ ನಿರ್ಧರಿಸುತ್ತಿದ್ದಾರೆ ಎಂದು ಭಾವಿಸುತ್ತಿದ್ದಾರೆ. ಯಾರಾದರೂ ತಮ್ಮ ಸ್ವಂತ ಮಾತುಗಳಲ್ಲಿ ಏನನ್ನಾದರೂ ಹೇಳಿದಾಗ ಅವರು ಅದನ್ನು ಹೆಚ್ಚು ನಂಬುತ್ತಾರೆ.
ಸಂಪರ್ಕಿಸುವ ಮೂಲಕ ಪ್ರಾರಂಭಿಸಿ. ಅವರ ಜೀವನ, ಕೆಲಸ, ಕುಟುಂಬ ಮತ್ತು ಗುರಿಗಳ ಬಗ್ಗೆ ಕೇಳಿ.
ನಂತರ ಸಮಸ್ಯೆ ಮತ್ತು ತನಿಖಾ ಪ್ರಶ್ನೆಗಳನ್ನು ಬಳಸಿಕೊಂಡು ಅವರ ಅಗತ್ಯವನ್ನು ಕಂಡುಕೊಳ್ಳಿ. ಭವಿಷ್ಯದ ಪ್ರಶ್ನೆಗಳೊಂದಿಗೆ ಸಾಧ್ಯತೆಗಳನ್ನು ಹೈಲೈಟ್ ಮಾಡಿ.
ಪರಿಹಾರ ಪ್ರಶ್ನೆಗಳನ್ನು ಬಳಸಿಕೊಂಡು ಮೋದಿಕೇರನ್ನು ಪರಿಚಯಿಸಿ. ನೀವು ನೋಡಿದ ಬಗ್ಗೆ ನಿಮಗೆ ಹೆಚ್ಚು ಇಷ್ಟವಾದದ್ದು ಏನು ನಂತಹ ಸರಳ ಪ್ರಶ್ನೆಯೊಂದಿಗೆ ಮುಕ್ತಾಯಗೊಳಿಸಿ.
ಅಥವಾ ನೀವು ಯಾವಾಗ ಪ್ರಾರಂಭಿಸಲು ಬಯಸುತ್ತೀರಿ? ತುಂಬಾ ಹೆಚ್ಚು ಮಾತನಾಡುವುದನ್ನು ತಪ್ಪಿಸಿ. ಯಾಂತ್ರಿಕವಾಗಿ ಪ್ರಶ್ನೆಗಳನ್ನು ಕೇಳಬೇಡಿ. ಅವರ ಉತ್ತರಗಳನ್ನು ನಿರ್ಣಯಿಸಬೇಡಿ. ನೀವು ವ್ಯಕ್ತಿಯನ್ನು ಅರ್ಥಮಾಡಿಕೊಳ್ಳುವ ಮೊದಲು ಪ್ರಸ್ತುತಪಡಿಸಲು ಪ್ರಾರಂಭಿಸಬೇಡಿ. ನೀವು ಬಳಸಬಹುದಾದ ಒಂದು ಸರಳ ಹರಿವು. ನೀವು ಹೆಚ್ಚುವರಿ ಆದಾಯ ಗಳಿಸಲು ಸಿದ್ಧರಿದ್ದೀರಾ? ನಿಮಗೆ ಎರಡನೇ ಆದಾಯ ಏಕೆ ಬೇಕು? ಹೆಚ್ಚುವರಿ ಆದಾಯವು ನಿಮ್ಮ ಕುಟುಂಬಕ್ಕೆ ಹೇಗೆ ಸಹಾಯ ಮಾಡುತ್ತದೆ? ಈಗ ಪ್ರಾರಂಭಿಸುವುದನ್ನು ಯಾವುದು ತಡೆಯುತ್ತದೆ? ಸರಳ ವ್ಯವಸ್ಥೆಯಿದ್ದರೆ ನೀವು ಅದನ್ನು ಕಲಿಯಲು ಬಯಸುತ್ತೀರಾ? ಚರ್ಚಿಸಲು ನಾವು 15 ನಿಮಿಷಗಳ ಕಾಲ ಒಟ್ಟಿಗೆ ಯಾವಾಗ ಕುಳಿತುಕೊಳ್ಳಬಹುದು? ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ನಿಮ್ಮ ಯಶಸ್ಸು ನೀವು ಎಷ್ಟು ಚೆನ್ನಾಗಿ ಪ್ರಶ್ನೆಗಳನ್ನು ಕೇಳುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಪ್ರಶ್ನೆಗಳು ನಂಬಿಕೆಯನ್ನು ಬೆಳೆಸುತ್ತವೆ, ಆಕ್ಷೇಪಣೆಗಳನ್ನು ತೆರವುಗೊಳಿಸುತ್ತವೆ ಮತ್ತು ಜನರು ವೇಗವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತವೆ. ಸರಿಯಾದ ಪ್ರಶ್ನೆಗಳನ್ನು ಕೇಳಲು ನೀವು ಕಲಿತಾಗ ಜನರ ಮೈಂಡ್ ಓಪನ್ ಆಗುತ್ತದೆ ಮತ್ತು ನಿಮ್ಮ ಸಂದೇಶವನ್ನು ಹೆಚ್ಚು ಸುಲಭವಾಗಿ ಸ್ವೀಕರಿಸುತ್ತಾರೆ.